ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯ ಎಷ್ಟು ಚೆನ್ನಾಗಿ ಮಾತಾಡಿದ್ರ ಮೇಲೆ ಹ ಏನು ಮಾತಾಡೋದು ಗೊತ್ತಾಗ್ತಾ ಇಲ್ಲ ಅಷ್ಟು ಚೆನ್ನಾಗಿ ಮಾತಾಡ್ಬಿಟ್ರಿ ಅದು ಡೈರೆಕ್ಟರ್ ಬಗ್ಗೆ ಎಷ್ಟು ಚೆನ್ನಾಗಿ ಅನಲೈಸ್ ಮಾಡ್ರಿ ಅಂದ್ರೆ ನಿಜವಾದ ಡೈರೆಕ್ಟ್ರು ನೀವು ಅದಕ್ಕೆ ಅಲ್ಲ ನೋಡಿ ಅವ್ರು ಒಂದೊಂದನ್ನು ಕೂಡ ಡಬ್ಬಿಂಗ್ ಮಾಡಿರೋದನ್ನು ಇಟ್ಕೊಂಡು ನೀವು ಮಾತಾಡ್ತೀರಾ ಅಂದ್ರೆ ಎಷ್ಟು ಅಬ್ಸರ್ವ್ ಮಾಡಿದೀರ ನೀವು ಸೂಪರ್ ಆಮೇಲೆ ನೀವ್ ಅನ್ಕೊಂಡಿದೀರ ನೀವು ಆಕ್ಟರ್ ಅಂತ ನೀವು ಆಕ್ಟರ್ ಕೂಡ ನೀವು ಸ್ಟಾರ್ ಕೂಡ ಬಟ್ ನಾವೆಲ್ಲ ಬರೀ ಅದೇನೋ ಸ್ಟಾರ್ ಅಂತ ನೀವ್ ಹೇಳ್ತೀರಾ ಅಷ್ಟೇ ಆಕ್ಟರ್ ಅಂತೀನೂ ಗೊತ್ತಾಗಿಲ್ಲ ನಮಗೆ ಆಮೇಲೆ ಎಲ್ಲದಕ್ಕಿಂತ ನಾನು ಇವ್ ಹೇಳಿದ್ರಲ್ಲ ಯಾರೋ ಹೇಳ್ತಾರೆ ಅಂತ ಅದ್ರ ಮೂಲ ನೋಡಿ ಇಲ್ಕೋತೀಯಾರ ನೋಡಿ ಇವರೇ ನನಗೆ ಫಸ್ಟ್ ಹೇಳಿದ್ದು ನಮ್ಮಲ್ಲೂ ಡೈರೆಕ್ಟ್ ಇದ್ದಾರಮ್ಮ ಅಂತ ನಾನು ಇನ್ನೂ ಏನು ಇಲ್ದಿರ್ಬೇಕ್ರೆ ಹೇಳ್ಬಿಟ್ರಿ ಇವರು ಇವರಿಂದ ಎಷ್ಟು ಜನ ಡೈರೆಕ್ಟರ್ಗಳು ಬಂದಿಯಾರೋ ಎಷ್ಟು ಜನ ಸೂಪರ್ ಡೂಪರ್ ಹಿಟ್ಟಾಗಿದ್ದಾರೋ ಆ ಅದಕ್ಕೆ ಅಪರಂಜಿಯನ್ನ ಶಿವಣ್ಣಗೆ ಯಾಕಂದ್ರೆ ಅಲ್ಲಿಂದ ದೊಡ್ಡ ಅನ್ನೋದು ಅದಕ್ಕೆ ತಾನೆ ಸೊ ನೋಡಿ ಅದಕ್ಕೆ ನೋಡಿ ಅವ್ರು ಕರೆಕ್ಟಾಗಿ ಹೆಂಗೆ ಎನ್ಕರೇಜ್ ಮಾಡಿ ಹೇಳಿದ್ದಾರೆ ಅಂದರೆ ನೀವೇ ಮಾಡಿ ಫೇಮಸ್ ಸ್ಕ್ರಿಪ್ಟು ಅಂತ ಆ ಥರ ಒಂದು ಎನ್ಕರೇಜ್ಮೆಂಟ್ ಸಿಗೋದಿದೆಯಲ್ಲ ತುಂಬ ಅದ್ಭುತ ಅದು ಸೊ ಇವ್ರು ಅವ್ರಿಗೆ ಹೇಳಿ ಅವರೊಬ್ಬ ಗ್ರೇಟ್ ಟೆಕ್ನಿಷಿಯನ್ ಆಗಿ ಅವರು ಬರೀ ಮ್ಯೂಸಿಕಲ್ಲೇ ಸೂಪರ್ ಹಿಟ್ ಮಾಡ್ತಾರೆ ಸಾಂಗ್ನ ಇನ್ನು ಸಿನಿಮಾ ಹೆಂಗೆ ಮಾಡ್ಬೋದು ನನಗೆ ಆ ಕಾನ್ಫಿಡೆನ್ಸ್ ಅವ್ರು ಆ್ಯಕ್ಟ್ ಮಾಡಿ ನನಗೆ ತೋರಿಸ್ ನಾನು ಸುಮ್ಮನೆ ನೋಡ್ತಾ ಕೂತಿದ್ದೆ ಮೈಸೂರಲ್ಲಿ ಅವರೆಲ್ಲ ಆ್ಯಕ್ಟ್ ಮಾಡಿ ಎಲ್ಲ ಮಾಡ್ತಾ ಇದ್ದಾರೆ ಇವ್ರ ಜೊತೆ ಏನು ಇವರೇ ಎಲ್ಲ ಮಾಡ್ತಾರೆ ನಾನು ಏನೇನು ಮಾಡ್ಬೇಕು ಅವರೇ ಅಂಥ ಒಳ್ಳೆ ಆ್ಯಕ್ಟ್ರ್ ಕೂಡ ಅವ್ರು ಅಷ್ಟು ಚೆನ್ನಾಗಿ ಆ್ಯಕ್ಟ್ ತೋರಿಸ್ರು ಅದು ಹಿಂಗೆ ಸರ್ ಹಿಂಗೆ ಬರುತ್ತೆ ಹಿಂಗೆ ಬರುತ್ತೆ ಅಂತ ಸೊ ಏನು ಮಾತಾಡಲಿಲ್ಲ ಮೊದಲನೇದಾಗ ಅವರು ಟೆಕ್ನೀಷಿಯನ್ ಅವರಿಗೆಲ್ಲ ನಾವು ಸಪೋರ್ಟ್ ಮಾಡಲೇಬೇಕು ಅಂಥದ್ರಲ್ಲಿ ಅವರು ಅಂಥ ಒಂದು ಅದ್ಭುತವಾದ ಕತೆ ಹೇಳಿದಾಗ ಓಕೆ ಅಂತೇಳಿದೆ ಅದೆಲ್ಲದಕ್ಕಿನ್ನ ನಿಜವಾಗ್ ನಿಜವಾಗ್ ಸ್ಟಾರ್ ಇಲ್ಲಿ ಅನ್ನ ನೋಡಿ ನಿಜವಾಳ ಈಗ ಬೇಕಾಗಿರೋದು ನಮ್ಮ ಇಂಡಸ್ಟ್ರಿಗೆ ಇಂಥ ಸೂಪರ್ ಸ್ಟಾರ್ ನಿರ್ಮಾಪಕರೇ ಬೇಕು ನಮಗೆ ನಿಜವಾಳ್ಗೂ ಅದು ಖುಷಿಯಾಗುತ್ತೆ ವಿಶ್ಯುವಲ್ಸ್ ನೋಡಿದ್ರೆ ಆ ಮೇಕಿಂಗ್ ನೋಡಿದ್ರೆ ಏನೇ ಇರ್ಬೋದು ನೀವೆಲ್ಲ ಸ್ಟಾರ್ ಸಿನಿಮಾ ಅಂದರೆ ನನ್ನನ್ನು ನೋಡಿ ಮಲ್ಟಿ ಸ್ಟಾರ್ ಇವರು ಅವರು ಇವರು ನಿಜವಾದ ಮಲ್ಟಿ ಸ್ಟಾರ್ಗಳು ನಾವಿಲ್ಲ ಅಂತ ಹೇಳ್ತಿಲ್ಲ ಬಟ್ ನಿಜವಾದ ಸ್ಟಾರ್ಗಳು ಯಾಕಂದರೆ ಆ ಸಿನಿಮಾನ ಹಿಂಗೆ ಮಾಡಬೇಕು ಇದೇ ಥರ ವಿಶುವಲ್ ಮಾಡಬೇಕು ಆ ಕೆನಡಾಲಿ ಇದೇ ಥರ ಸಿ ಜಿ ಮಾಡಿಸ್ಬೇಕು ಅದೆಲ್ಲ ಆ ಪೇಶನ್ಸು ಅದಕ್ಕೆ ಆ ಬೆಂಬಲ ಸೂಪರ್ ಇಲ್ಲೇ ಕಾಣಿಸ್ತಾ ಇದೆ ನಿಜವಾಗ್ಲು ಪಿಚ್ಚರ್ದ ರಿಸಲ್ಟು ಅಷ್ಟೇ ಖುಷಿಯಾಯಿತು ಟೀಸರ್ ನೋಡಿದಾಗ ವಂಡರ್ಫುಲ್ ಗುರುವೆ ಅದಂತೂ ಕರೆಕ್ಟಾಗಿ ಹೇಳ್ಬಿಟ್ರು ಅವರು ನೆಕ್ಸ್ಟ್ ಸಿನಿಮಾ ಏನಾರು ಬೇರೆ ಕಡೆ ಅಷ್ಟೇ ನಾವು ಮೂರು ಜನ ಬಂದು ಮನೆತ್ರ ಸ್ಟ್ರೈಕ್ ಮಾಡಿಬಿಡ್ತೀವಿ ಥ್ಯಾಂಕ್ ಯು ಥ್ಯಾಂಕ್ ಯು ಗುರು ಎಲ್ಲರಿಗೂ ಒಳ್ಳೆಯದಾಗಲಿ ಥ್ಯಾಂಕ್ ಯು